ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತಿದೆ ಫೈನಲಿ ಇಲ್ಲಿ ಕಾರುಣ್ಯ ಮುಂದೆ ಕಾವೇರಿ ಸತ್ಯನ ಬಿಚ್ಚಿಟ್ಬಿಟ್ರ? ಹಾಗಿದ್ರೆ ಕೀರ್ತಿ ಸಾವಿನ ವಿಶ್ವ ಕಾರುಣ್ಯಕ್ಕೆ ಗೊತ್ತಾಯ್ತಾ? ಇಲ್ಲಿ ಕಾರುಣ್ಯನೇ ಟ್ರ್ಯಾಪ್ ಆಗ್ತಿದ್ದಾರೆ. ಇಲ್ಲಿ ಕಾವೇರಿ ಆಡ್ತಿರೋ ಈ ಒಂದು ಆಟಕ್ಕೆ ಫುಲ್ ಸ್ಟಾಪ್ ಕೊಡ್ತಾರ ಕಾರುಣ್ಯ ಅಥವಾ ಮಾಸ್ಟರ್ ಸ್ಟ್ರೋಕ್ ಕೊಡ್ತಿದ್ದಾರೆ ಕಾವೇರಿಯವರ? ಹಾಗಿದ್ರೆ ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಲಕ್ಷ್ಮಿ ಬೆಟ್ಟದ ಮೇಲೆ ಕೀರ್ತಿ ಪೋಸ್ಟರ್ನ ಇಟ್ಟು ಹೋಗ್ತಾಳೆ. ತದನಂತರ ಆ ಬೆಟ್ಟದ ಮೇಲಿರೋ ಮಹಾದೇವಯ್ಯ ಅವರು ಆ ಒಂದು ಪೋಸ್ಟರ್ನ ತಗೋತಾರೆ. ನೋಡಿದ್ದೆ ಗೊತ್ತಾಗ್ಬಿಡತ್ತೆ ಇದೇ ಹುಡುಗಿ ಅಲ್ವಾ ಅಂತ. ತಕ್ಷಣ ಕಾಪಾಡಿ ಕಾಪಾಡಿ ಅಲ್ಲಿ ಅಲ್ಲಿ ಅಂತ ಅಂದ್ಕೊಂಡಿದ್ದೆ ಶಾಕ್ಗೆ ಒಳಗಾಗ್ತಾರೆ. ತದನಂತರ ಲಕ್ಷ್ಮಿ ಮತ್ತೆ ವಾಪಸ್ ಬರ್ತಾಳೆ. ಅಲ್ಲಿ ಆ ಪೋಸ್ಟರ್ ಇರುವುದಿಲ್ಲ. ಅದನ್ನು ನೋಡಿದ ತಕ್ಕ ಲಕ್ಷ್ಮಿಗೆ ಅನಿಸುತ್ತೆ ಮಾಧವಯ್ಯವರು ತಗೊಂಡು ಹೋಗಿರ್ಬೋದು ಅನಿಸುತ್ತೆ, ಹಾಗಿದ್ರೆ ಅವ್ರಿಗೆ ಕೀರ್ತಿ ಬಗ್ಗೆ ಗೊತ್ತಿದೆ ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ಬೆಟ್ಟದ ಮೇಲಿರೋ ಮಹಾದೇವಯ್ಯ ಅವರೇ, ನಾನು ಲಕ್ಷ್ಮಿ, ನನಗೆ ಗೊತ್ತಾಗ್ತದೆ ನಿಮಗೆ ಕೀರ್ತಿ ಬಗ್ಗೆ ಏನೋ ಗೊತ್ತಿದೆ ಅಂತ, ಅವಳು ನನ್ನ ಸ್ನೇಹಿತೆ, ಅಲ್ಲಿ ನನ್ನ ನಂಬರ್ ಇದೆ, ದಯವಿಟ್ಟು ನಿಮ್ಗೇನಾದರೂ ಗೊತ್ತಿದ್ರೆ ಆ ನಂಬರ್ಗೆ ಕಾಲ್ ಮಾಡಿ ಅಂತ ಹೇಳಿ ಲಕ್ಷ್ಮಿ ಕೂಗಿ ಹೇಳ್ತಾಳೆ. ಅದನ್ನು ಬೆಟ್ಟದ ಮೇಲಿರೋ ಮಹಾದೇವಯ್ಯ ಕೂಡ ಕೇಳಿಸ್ಕೊತಾರೆ. ತದನಂತರ ಈ ಕಡೆ ವೈಷ್ಣವ್, ಸುಪ್ರೀತಾ ಹಾಗೆ ಲಕ್ಷ್ಮಿ ಎಲ್ಲರೂ ಕೂಡ ಕಾರಲ್ಲಿ ಹೋಗ್ತಾ ಇದ್ರೆ ಆ ಕಡೆ ಕಾರುಣ್ಯ ಅವ್ರನ್ನ ಹುಡ್ಕೊಂಡಿದ್ದ, ಈ ಕಡೆ ಕಾರುಣ್ಯ ಅವರು ಕಾವೇರಿನ ಹುಡ್ಕೊಂಡಿದ್ದ ಇಲ್ಲಿ ವೈಷ್ಣವ್ ಮನೆಗೆ ಬರ್ತಾರೆ. ಇಲ್ಲಿ ಗಂಗಕ್ಕ ಮತ್ತು ಅಜ್ಜಿ ಮಾತನಾಡ್ತಿರ್ತಾರೆ. ಏನಪ್ಪ ಇದು, ಯಾಕೆ ಇಷ್ಟು ದೊಡ್ಡ ಮನೆ, ಯಾರೂ ಇರಲ್ಲ ಮನೇಲಿ, ಯಾರೂ ಇಲ್ಲ, ಏನು ಮಾಡೋದು ಏನು, ಕಾವೇರಿ ಬೇರೆ ರೂಮ್ಗೆ ಹೋಗಿದ್ದಾಳೆ ಅಂತ ಅಂದ್ಕೊಂಡು ಮಾತಾಡ್ತಿರೋ ಟೈಮಲ್ಲಿ ಇಲ್ಲಿ ಕಾರುಣ್ಯ ಅವರು ತುಂಬ ಕೋಪ ಮಾಡಿಕೊಂಡು ಕಾವೇರಿಯಲ್ಲಿ ಅಂತ ಹುಡ್ಕೊಂಡು ಬಂದರೆ ಕಾವೇರಿಯವರು ರೂಮಲ್ಲಿದ್ದಾರೆ ಅಂತ ಗೊತ್ತಾಗಿ ಇಲ್ಲಿ ಕಾರುಣ್ಯ ಕೂಡ ರೂಮ್ಗೆ ಎಂಟ್ರಿ ಕೊಡ್ತಾರೆ. ಆಲ್ರೆಡಿ ಇಲ್ಲಿ ಕಾವೇರಿ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ ಕಾರುಣ್ಯ ಬರ್ತಾಳೆ ಅಂತ. ಹಾಗಾಗಿ ಆಲ್ರೆಡಿ ತಮ್ಮ ಪ್ಲ್ಯಾನ್ ಏನು ಅನ್ನೋದನ್ನು ಯೋಚನೆ ಮಾಡಿರ್ತಕ್ಕಂಥ ಕಾವೇರಿಯವರು ಅವರ ಪ್ಲ್ಯಾನ್ ಪ್ರಕಾರನೇ ನಡ್ಕೋತಿದ್ದಾರೆ. ಚೇರ್ ಮೇಲೆ ಕಾಲು ಮೇಲೆ ಕಾಲು ಹಾಕ್ಕೊಂಡು ಕೂತಿರ್ತಾರೆ. ಕಾರುಣ್ಯ ಅವ್ರನ್ನು ನೋಡಿದ್ದೆ, ಎಲ್ಲಿ ನನ್ನ ಮಗಳು, ಏನು ನಾಟಕ ಮಾಡ್ತಿದ್ಯಾ, ಏನು ಆಟ ಆಡ್ತಿದ್ಯಾ, ಹೇಳು ನನ್ನ ಮಗಳೇ ಎಲ್ಲಿ ಅಂತ ಕೇಳ್ತಿದ್ದಾರೆ ಕಾರುಣ್ಯ. ಆದರೆ ಇಲ್ಲಿ ಕಾವೇರಿಯವರು ಏನು ನಿನ್ನ ಮಗಳು ಎಲ್ಲಿ ಅನ್ನೋದು ಗೊತ್ತಾಗಬೇಕಾ ನಿನಗೆ ಅಂತ ಹೇಳಿದ್ದೆ. ಈ ಕಡೆ ಕಬೋರ್ಡ್ ಹತ್ರ ಹೋಗ್ತಾರೆ, ಗನ್ ತಗೋತಾರೆ. ಗನ್ನನ್ನು ತನ್ನ ಸೀರೆಯಿಂದ ತಗೋತಾರೆ, ಕೈಯಿಂದ ಮುಟ್ಟೋದಿಲ್ಲ. ಗನ್ ತಗೊಂಡಿದ್ದೆ ಈ ಕಡೆ ನೋಡಿದ ತಕ್ಷಣ ಕಾರುಣ್ಯ ಅವ್ರಿಗೆ ಶಾಕ್ ಆಗಿಬಿಡುತ್ತೆ. ಹಾಗಾದರೆ ನೀನು ನನ್ನ ಮಗಳನ್ನ ಕೊಂದ್ಬಿಟ್ಯಾ ಅಂತ ಹೇಳಿ ಶಾಕ್ಗೆ ಒಳಗಾಗ್ತಿದ್ದಾರೆ. ಇದನ್ನೇ ಹೈಫೈ ಲೈಫ್ ಲೀಡ್ ಮಾಡ್ತಿರೋ ನಿನಗೆ ಏನು ಅನ್ನೋದೇ ಗೊತ್ತಾಗೋದಿಲ್ಲ. ಆದ್ರಗಾರನಿಗೆ ಬುದ್ಧಿ ಮಟ್ಟ ಅಂತಾರಲ್ವ, ಹಾಗೆ ನಿಮ್ಮಂಥವ್ರು ನೋಡೇ ಬರ್ತಿರ್ಬೇಕು ಅಲ್ವಾ. ಇಲ್ಲ ಇನ್ನು ನಾನು ಹೇಳಿದ್ನ ಇದರಿಂದ ನಿನ್ನ ಮಗಳನ್ನ ನಾನು ಕೊಂದ್ಬಿಟ್ಟೆ ಅಂತ ನಿನಗೆ ಗೊತ್ತಾಗಬೇಕಲ್ವ ಬೆಟ್ಟದ ಮೇಲೆ ಏನಾಯಿತು ಅಂತ. ಈ ಗನ್ ಇಟ್ಕೊಂಡು ನಿನ್ನ ಮಗಳು ನನ್ನನ್ನು ಎದುರಿಸಿದ್ಲು ಅಂತ ಕಾವೇರಿ ಹೇಳ್ತಿದ್ದಾರೆ. ಇಲ್ಲ, ನನ್ನ ಮಗಳು ಆ ರೀತಿ ಮಾಡೋಕ್ಕೆ ಸಾಧ್ಯವೇ ಇಲ್ಲ ಅಂದಾಗ ನಿಜವಾಗ್ಲೂ ಹೇಳ್ತಿದ್ದೀನಿ, ನಿನ್ನ ಮಗಳು ಈ ಗನ್ ಇಟ್ಕೊಂಡು ಹೆದರ್ಸಿದ್ಲು, ಇದು ಯಾರು ಗನ್ನು ಅಂತ ಗೊತ್ತಿದೆ ಅಲ್ವಾ ಅಂದಾಗ ನನ್ನ ಮಗಳು ಅಂತ ಕೆಲಸ ಮಾಡ್ತಾಳೆ ಅಂದರೆ ಅಂಥ ಸ್ಥಿತಿಗೆ ತಳ್ಳಿದ್ದು ಯಾರು, ನೀನೇ ಆಗಿರ್ತೀಯ ಅಂತ ಹೇಳ್ತಿದ್ದಾರೆ ಕಾರುಣ್ಯ ಅವರು. ನಿನ್ನ ಮಗಳು ಬುದ್ಧಿ ಎಲ್ಲಿ ಹೋಗಿತ್ತು, ಅವಳು ಯಾಕೆ ನನ್ನ ಮಾತನ್ನು ಕೇಳಿದ್ಲು ಅಂತದ್ದಾಗೆ ನನ್ನ ಮಗಳು ನನ್ನ ಮಾತನ್ನು ಕೇಳ್ದೆ ನಿನ್ನ ಮಾತನ್ನು ಕೇಳ್ತಿದ್ಲು, ನನ್ನ ಮಗಳನ್ನ ಆ ರೀತಿ ಬದಲಾಯಿಸಿದ್ದು ನೀನು, ನೀನು ಆಡ್ತಿರೋ ಮಾತನ್ನು ನಂಬ್ಕೊಂಡು ನನ್ನ ಮಗಳನ್ನ ತನ್ನ ಜೀವನನೇ ಸ್ಪಾಯ್ಲ್ ಮಾಡ್ಕೊಂಡ್ಬಿಟ್ಲು ಅಂತ ಕಾರುಣ್ಯ ಅವರು ಹೇಳ್ತಾ ಇದ್ರೆ ಆ ಕಡೆ ಲಕ್ಷ್ಮಿ ಫೋನನ್ನು ಓಪನ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾಳೆ. ನಂತರ ಈ ಕಡೆ ನೀವು ಏನು ಆ ಫೋನ್ನ ಓಪನ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ರ ಅಂದಾಗ ಹೌದು, ಈ ಫೋನಲ್ಲಿ ಏನೋ ಇದೆ ಅಂತ ಅನಿಸುತ್ತೆ, ಖಂಡಿತ ನಮಗೇನಾದರೂ ಸುಳಿವು ಸಿಗಬಹುದಲ್ವಾ, ಯಾವುದಾದ್ರೂ ಫೋನು ಇಮೇಜಸ್ ಏನಾದರೂ ಸಿಗಬಹುದಲ್ವಾ ಅಂತ ಹೇಳ್ತಿದ್ದಾಳೆ. ನಿಮಗೂ ಏನಾದರೂ ಗೊತ್ತಿದ್ರೆ ಈ ಫೋನ್ನ ಪಾಸ್ವರ್ಡ್ ಓಪನ್ ಮಾಡೋಕ್ಕೆ ಟ್ರೈ ಮಾಡಿ ಅಂತ ಹೇಳಿದಾಗ ಇಲ್ಲಿ ಒಂದಷ್ಟು ಪಾಸ್ವರ್ಡ್ನ ಹಾಕಿ ಓಪನ್ ಮಾಡಲಿಕ್ಕೆ ಟ್ರೈ ಮಾಡ್ತಾನೆ ವೈಷ್ಣವ್ ಕೂಡ, ಬಟ್ ಓಪನ್ ಆಗೋದೇ ಇಲ್ಲ. ಈ ಕಡೆ ಹೌದು, ಕೀರ್ತಿ ಬಗ್ಗೆ ನಮಗೇನಾದರೂ ಸುಳಿವು ಸಿಗಲೇಬೇಕು ಅಂತ ಸುಪ್ರೀತ್ ಅವ್ರು ಕೂಡ ಹೇಳ್ತಿದ್ದಾರೆ. ಅವಳು ಪಾಸ್ವರ್ಡ್ ಚೇಂಜ್ ಮಾಡ್ತಾಳೆ ಅನ್ಸುತ್ತೆ ಅಂತ ವೈಷ್ಣವ್ ಕೂಡ ಹೇಳ್ತಾನೆ. ಎಷ್ಟು ಬಾರಿ ಪ್ರಯತ್ನ ಮಾಡಿದ್ರು ಕೂಡ ಆ ಒಂದು ಪಾಸ್ವರ್ಡ್ ಇಂದಾಗಿ ಓಪನ್ ಮಾಡಲಿಕ್ಕೆ ಆಗ್ತಿಲ್ಲ ಫೋನ್ನ. ನಂತರ ಕಾನ ಮನೆ ಕಡೆ ತಿರುಗಿಸ್ತಿದ್ದಾಗ ಎಲ್ಲಿಗೆ ಹೋಗ್ತಿದ್ರ ನೀವು ಅಂದಾಗ ಮನೆಗೆ ಹೋಗ್ತಿದ್ದೀನಿ ಅಂತ ಹೇಳ್ತಾರೆ ವೈಷ್ಣವ್. ಇಲ್ಲ, ದಯವಿಟ್ಟು ಪೊಲೀಸ್ ಸ್ಟೇಷನ್ ಕಡೆ ಹೊರಡಿ, ಕೀರ್ತಿ ಫೋನ್ ಸಿಕ್ಕಿದೆ, ಈ ಫೋನ್ ಸಿಕ್ಕಿದ್ರೆ ಅವ್ರಿಗೆ ಏನಾದರೂ ಸುಳಿವು ಸಿಗ್ಬೋದು ಅನ್ಸುತ್ತೆ, ದಯವಿಟ್ಟು ಪೊಲೀಸ್ ಸ್ಟೇಷನ್ ಕಡೆ ಹೊರಡಿ ಅಂತ ಇಲ್ಲಿ ಲಕ್ಷ್ಮಿ ಹೇಳ್ತಾ ಇದ್ರೆ ಇಲ್ಲ, ನಾನು ಹೋಗೋದಿಲ್ಲ ಅಂತ ಜೋರಾಗಿ ಗಾಡಿ ಓಡಿಸ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಬೇಕಿದ್ರೆ ಇನ್ನೊಂದು ದಿನ ಹೋಗ್ಬೋದು, ಈಗ ನೀವು ರೆಸ್ಟ್ ಮಾಡಬೇಕು, ನಿಮ್ಮದು ಮುಖ್ಯ ಅಷ್ಟೇ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ರ ನೀವು, ಇಲ್ಲ ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಲೇಬೇಕು ಅಂತ ಹಠ ಮಾಡ್ತಿದ್ದಾಳೆ ಲಕ್ಷ್ಮಿ. ಆದರೂ ಕೂಡ ವೈಷ್ಣವ್ ಗಾಡಿನ ಫಾಸ್ಟಾಗಿ ಓಡಿಸ್ಕೊಂಡು ಹೋಗ್ತಿದ್ರೆ ನಾನು ಈಗಲೇ ಗಾಡಿಯಿಂದ ಜಿಗದ್ ಬಿಡ್ತೀನಿ ಅಂತ ಹೇಳ್ತಿದ್ದಾಗೆ ವೈಷ್ಣವ್ ಗಾಡಿನ ನಿಲ್ಲಿಸ್ಬೇಕಾಗತ್ತೆ ತಕ್ಷಣ. ದಯವಿಟ್ಟು ನಾನು ಕೀರ್ತಿ ಬಗ್ಗೆ ಹುಡುಕ್ಲೇಬೇಕು, ಅವಳು ಎಲ್ಲಿದ್ದಾಳೆ ಅಂತ ನನಗೆ ಗೊತ್ತಾಗಲೇಬೇಕು ಅಂತ ಅಂದ್ಕೊಂಡಿದ್ದೆ. ಇವ್ರು ಯಾರಿಗೂ ಕೂಡ ಕೀರ್ತಿ ಎಲ್ಲಿದ್ದಾಳೆ ಏನು ಅನ್ನೋದು ಬೇಕಾಗಿಲ್ಲ, ಆದರೆ ನಾನಂತೂ ತಿಳ್ಕೊಳ್ಳಬೇಕು ಕೀರ್ತಿ ಎಲ್ಲಿದ್ದಾಳೆ ಅನ್ನೋದು ನನಗೆ ಗೊತ್ತಾಗಲೇಬೇಕು ಅಂತ ಹೋಗ್ತಿರ್ತಾಳೆ. ಅಷ್ಟರಲ್ಲಿ ಈ ಕಡೆ ಕಾವೇರಿ ಮತ್ತು ಕಾರುಣ್ಯ ಅವ್ರ ನಡುವೆ ಜುಟಾಪಟಿ ನಡೀತಾ ಇರತ್ತೆ. ಒಳಗೇನೋ ಆಗ್ತಿರ್ಬೋದು ಅಂತ ಅಜ್ಜಿ ಗಾಬರಿ ಮಾಡ್ಕೊಂಡು ಹೋಗೋಣ ಅಂತಿದ್ರೆ ಅವ್ರು ಲಾಕ್ ಮಾಡಿದ್ದಾರೆ, ಏನೋ ಇಬ್ರು ಕೂಡ ಒಳಗಡೆ ಮಾತಾಡ್ತಿದ್ದಾರೆ ಅಂತ ಗಂಗಕ್ಕ ಹೇಳ್ತಿದ್ದಾರೆ. ನಂತರ ಈ ಕಡೆ ವಿಧಿ ಮತ್ತು ಅಂಕಿತ್ಗೂ ಕೂಡ ಕಾಲ್ ಮಾಡ್ತಿದ್ದಾರೆ, ಯಾರು ಮನೆಗೆ ಬನ್ನಿ ಅಂತ ಹೇಳಿ ಅಲ್ಲಿ ಅಜ್ಜಿ ಮತ್ತು ಗಂಗಕ್ಕ. ನಂತರ ಈ ಕಡೆ ಕಾವೇರಿ ಅವ್ರನ್ನ ಕಾರುಣ್ಯ ಅವರು ಎಷ್ಟೇ ಬಾರಿ ಕೇಳ್ಕೊಂಡ್ರು ಕೂಡ ಇಲ್ಲಿ ಕಾವೇರಿ ಅವರು ಹೇಳೋಕೆ ಮುಂದಾಗೋದಿಲ್ಲ. ಆಗ ಡೋರ್ನ ಓಪನ್ ಮಾಡಿ ಹೋಗೋಕೆ ನೋಡಿದ್ರೆ ಏನು ನಿನ್ನ ಮಗಳ ಬಗ್ಗೆ ತಿಳ್ಕೊಬೇಕು ಅಂತ ಅನಿಸ್ತಾ ಅಲ್ವಾ ನಿನಗೆ ಅಂತ ಹೇಳಿ ಮತ್ತೆ ಕಾರುಣ್ಯ ಅವ್ರನ್ನ ಕರೆಸ್ಕೋತಾರೆ. ನಂತರ ಈ ಕಡೆ ಗೋಳಾಡಿಸ್ತಿದ್ದಾರೆ ಕಾವೇರಿಯವರು ಕಾರುಣ್ಯ ಅವ್ರನ್ನ, ಹೇಳ್ದೆ ಆಟ ಆಡಿಸ್ತಿದ್ದಾರೆ. ಬಟ್ ಕಾರುಣ್ಯ ಅವ್ರಿಗೆ ಚಿಟ್ಟ ಅಂತದ್ದಾಗೆ ಆ ಗನ್ನ ಇಟ್ಕೊಂಡಿದ್ದೆ ಕಾವೇರಿ ಹಣೆಗೆ ಪಾಯಿಂಟ್ ಮಾಡೇ ಬಿಡ್ತಾರೆ. ಹೇಳು ಕಾವೇರಿ, ನನ್ನ ಮಗಳನ್ನ ಏನು ಮಾಡಿದೆ ಅಂತ, ಇಲ್ಲಾಂದ್ರೆ ನೀನು ಶೂಟ್ ಮಾಡಿಬಿಡ್ತೀನಿ ಅಂತ ಹೆದರಿಸ್ತಾ ಇದ್ರೆ ಇಲ್ಲಿ ಕಾವೇರಿಯವರು ತನ್ನ ಆಟನ ಶುರು ಮಾಡ್ಕೋತಾರೆ. ದಯವಿಟ್ಟು ನನಗೇನು ಮಾಡಬೇಡ ಕಾರುಣ್ಯ, ಪ್ಲೀಸ್ ಕಾರುಣ್ಯ, ನಂಗೇನೂ ಮಾಡಬೇಡ ಅಂತ ಹೇಳ್ತಿದ್ದಾರೆ. ನಾನು ಏನು ಮಾಡಿದೆ, ಸುಮ್ಮನೆ ಹೇಳು ಅಂತ ಹೇಳ್ತಿದ್ರೆ, ಪ್ಲೀಸ್ ಕಾರುಣ್ಯ, ನನ್ನನ್ನು ಶೂಟ್ ಮಾಡಬೇಡ ಕಾರುಣ್ಯ, ಪ್ಲೀಸ್ ಕಾರುಣ್ಯ, ಯಾಕೆ ಕಾರುಣ್ಯ ಈ ರೀತಿ ಮಾಡ್ತಿದ್ಯಾ? ಕೀರ್ತಿ ಬಗ್ಗೆ ನನಗೇನು ಗೊತ್ತಿಲ್ಲ ಕಾರುಣ್ಯ, ನನ್ನನ್ನು ಕೇಳಿದ್ರೆ ಏನು ಕಾರುಣ್ಯ ಅಂತ ತುಂಬ ಹೆದರಿಸ್ತಿದ್ದಾರೆ, ಬೆದರಿಸ್ತಿದ್ದಾರೆ ಅನ್ನೋ ರೀತಿ ಡ್ರಾಮಾ ಮಾಡ್ತಿದ್ದಾರೆ. ನಂತರ ಈ ಕಡೆ ಮತ್ತೆ ಬಾಯ್ನ ಕ್ಲೋಸ್ ಮಾಡ್ತಿದ್ದಾರೆ ಕಾರುಣ್ಯ ಅವ್ರದನ್ನ. ಈ ಕಡೆ ಏನು ಮಾಡ್ತಿದ್ಯಾ ನೀನು ಅಂತ ಅನ್ಕೊಂಡು ಗನ್ ಬಿಸಾಡ್ ಬಿಡ್ತಾರೆ ಕಾರುಣ್ಯ ಅವರು. ತದನಂತರ ಇಲ್ಲಿ ಕಾವೇರಿ ಅವರು ತನ್ನ ಮಗನ್ ಕಾಲ್ ಮಾಡಿ ಇಲ್ಲಿ ಕಾರುಣ್ಯ ಬಂದು ನನ್ನ ಶೂಟ್ ಮಾಡ್ತೀನಿ ಅಂತ ಹೆದರಿಸ್ತಿದ್ದಾಳೆ ಅಂತಿದ್ದಾಗೆ ಇಲ್ಲಿ ಕಾರುಣ್ಯ ಅವರು ಏನು ಮಾತನಾಡೋಕೆ ಮುಂದಾಗ್ತಿದ್ದಾರೆ. ಅಷ್ಟರಲ್ಲಿ ಆ ಕಡೆ ಲಕ್ಷ್ಮಿ, ಕಾರುಣ್ಯ ಆಂಟಿ, ನಿನ್ ಜೊತೆ ನಾನು ಮಾತನಾಡ್ತೀನಿ ಅಂತ ಹೇಳ್ತಿದ್ರೆ ಕಾರುಣ್ಯ ಅವರು ಮಾತಾಡೋಕೆ ಮುಂದಾಗ್ತಿದ್ರೆ ಇಲ್ಲಿ ಕಾವೇರಿ ಅವರು ಕಾರುಣ್ಯ ಅವ್ರ ಬಾಯಿ ಮುಚ್ಚಿಸ್ಬಿಟ್ಟು ತಾವೇ ತನ್ನ ಬಾಯಿನ ಮುಚ್ಚೋಕ್ ಬರ್ತಿದ್ದಾಳೆ, ಶೂಟ್ ಮಾಡೋಕ್ ಬರ್ತಿದ್ದಾಳೆ ಅನ್ನೋ ರೀತಿ ಮೆಗಾ ಡ್ರಾಮಾ ಕ್ರಿಯೇಟ್ ಮಾಡಿದ್ದೆ. ಇಲ್ಲಿ ಕಾವೇರಿ ಅವರು ಓಡ್ಕೊಂಡು, ದಯವಿಟ್ಟು ನನ್ನನ್ನು ಬಿಟ್ಬಿಡು, ನನಗೇನು ಕೀರ್ತಿ ಬಗ್ಗೆ ಗೊತ್ತಿಲ್ಲ, ನನ್ನನ್ನು ಸಾಯಿಸ್ಬೇಡ ಅಂತ ಹೇಳಿ ಹೆದರ್ಕೊಂಡು, ಪುಟ್ಟ ನಂಗೆ ತುಂಬ ಭಯ ಆಗ್ತದೆ ಪುಟ್ಟ, ಆದಷ್ಟು ಬೇಗ ಬಾ ಪುಟ್ಟ ಅಂತ ಹೇಳಿ ಹಾಗೆ ಕಾಲ್ ಕಟ್ ಮಾಡಿಬಿಡ್ತಾರೆ. ಈ ಕಡೆ ಕಾವೇರಿಯವರು ನಂತರ ನಗ್ತಾ ಇದ್ದಾರೆ. ಏನು ಮಾಡ್ತಾ ಇದೆಯಾ ನೀನು ಅಂತ ಕೇಳ್ತಿದ್ದಾರೆ. ಈ ಕಡೆ ಕಾರುಣ್ಯ ಅವ್ರನ್ನ, ಕಾರುಣ್ಯ ಅವರು ಕಾವೇರಿನ ಕೇಳ್ತಿದ್ದಾರೆ. ತದನಂತರ ಹೇಗಿದೆ ನನ್ನ ಆಟ, ಎಲ್ಲಿದ್ದಾಳೆ ನಿನ್ನ ಮಗಳು ಅಂತ ಗೊತ್ತಾಗ್ಬೇಕಲ್ವ ನಿನಗೆ ಅಂತ ಹೇಳ್ತಿದ್ದಾರೆ. ನಿನ್ನ ಮಗಳು ನಾಟಕ ನನ್ನ ಹತ್ರ ಏನೂ ಕೂಡ ಬಗ್ಗೋಕ್ಕಾಗೋದಿಲ್ಲ, ನನ್ನನ್ನು ಬಗ್ಸೋಕ್ಕೂ ಆಗಲ್ಲ. ಗನ್ನಿಟ್ಕೊಂಡು ಪಾಯಿಂಟ್ ಮಾಡಿ ಎದುರಿಸೋಕೆ ನೋಡಿದ್ಲು, ನಾನು ಅದಕ್ಕೆಲ್ಲ ಜಗ್ಲಿಲ್ಲ ಬಗ್ಲಿಲ್ಲ. ಅಮ್ಮ ಆಗಿರೋ ನೀನೇ ನನ್ನ ಆಟ, ನನ್ನ ಮುಂದೆ ನಿನ್ನ ಆಟ ನಡೆಯೋದಿಲ್ಲ ಅಂಥದ್ರಲ್ಲಿ ನಿನ್ನ ಮಗಳು ಅವಳು, ಅವಳ ಆಟ ನನ್ನ ಮುಂದೆ ನಡೆಯತ್ತಾ? ಖಂಡಿತ ಇಲ್ಲ ಅಂತ ಹೇಳ್ತಿದ್ದಾರೆ. ನಂತರ ನಿಜವಾಗ್ಲೂ ಕೂಡ ಕಾರುಣ್ಯವರು ಮತ್ತೆ ಗನ್ನ ತಗೊಂಡು ಪಾಯಿಂಟ್ ಮಾಡ್ತಿದ್ದಾರೆ ಈ ಕಡೆ ಕಾವೇರಿಯವರು ಹಣೆ ಮೇಲೆ, ಹೇಳು ನನ್ನ ಮಗಳು ಎಲ್ಲಿ ಅಂತ. ಆದರೆ ಡೋರ್ ಹತ್ರ ಬಂದಿದ್ದೆ, ನನ್ನನ್ನು ಕಾಪಾಡಿ ಕಾಪಾಡಿ ಅಂತ ಮೆಗಾ ಡ್ರಾಮಾನ ಕ್ರಿಯೇಟ್ ಮಾಡ್ತಿದ್ದಾರೆ ಕಾವೇರಿಯವರು. ನಂತರ ಗಂಗಕ್ಕ ಅಜ್ಜಿ ಎಲ್ಲ ಕೂಡ ಬರ್ತಾರೆ. ವಿಧಿ ಕೂಡ ಅಲ್ಲಿಗೆ ಬಂದಿದ್ದಾಳೆ. ಎಲ್ಲರೂ ಕೂಡ ಡೋರ್ ಓಪನ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾರೆ, ಲಾಕ್ ಆಗಿದೆ, ಏನು ಮಾಡೋದು ಅನ್ಕೋತಿದ್ದಾರೆ. ಕಾರುಣ್ಯ ಕಾವೇರಿ ಇಬ್ರು ಕೂಡ ಏನು ಮಾಡ್ತಿದ್ದಾರೆ, ಮೊದಲು ಡೋರ್ ಓಪನ್ ಮಾಡಿ ಅಂತ ಅಜ್ಜಿ ಹೇಳ್ತಾ ಇದ್ರೆ, ಹೇಳ್ಬಿಡು ನನ್ನ ಮಗಳು ಎಲ್ಲಿ ಅಂತ ಕಾರುಣ್ಯ ಅವರು ಕೇಳ್ತಿದ್ದಾರೆ. ನಂತರ ಇಲ್ಲಿ ಕಾವೇರಿಯವರು ಮತ್ತೆ ಅದೇ ಡ್ರಾಮಾ ಶುರು ಮಾಡ್ತಿದ್ದಾರೆ. ಏನು ಮಾಡ್ತಿದ್ಯಾ ಕಾರುಣ್ಯ, ನನಗೆ ಗೊತ್ತಿಲ್ಲ, ದಯವಿಟ್ಟು ನನಗೇನು ಮಾಡಬೇಡ ಕಾರುಣ್ಯ, ನನ್ನನ್ನು ಸಾಯಿಸ್ಬೇಡ ಕಾರುಣ್ಯ, ಪ್ಲೀಸ್ ಗನ್ನನ ಆ ಕಡೆ ಇಟ್ಕೋ ಕಾರುಣ್ಯ ಅಂತಾನೆ ಹೇಳ್ತಿದ್ದಾರೆ. ಈ ಕಡೆ ಗನ್ನನ ಬಿಸಾಡ್ಬಿಡ್ತಾರೆ ಕಾರುಣ್ಯ. ಮತ್ತೆ ನಂತರ ಏನು ಮಾಡ್ತಿದ್ಯಾ, ಯಾಕೆ ರೀತಿ ಎಲ್ಲ ಆಡ್ತಿದ್ಯಾ ಅಂತ ಹೇಳ್ತಿದ್ರೆ, ಯಾಕೆ ರೀತಿ ಆಡ್ತಿದ್ದೀನಿ ಅಂದರೆ ಎಲ್ಲ ಕೂಡ ಗೊತ್ತಾಗತ್ತಲ್ವಾ, ನನ್ನ ಹತ್ರ ಯಾರ ಆಟ ಕೂಡ ನಡೆಯೋದಿಲ್ಲ. ಯಾರು ನನ್ನ ಮುಂದೆ ಆಟ ಆಡೋಕೆ ಬಂದರೂ ಕೂಡ ಅವರನ್ನೇ ಬಗ್ಗಿಸ್ಬಿಡ್ತೀನಿ ನಾನು. ನನ್ನ ಮುಂದೆ ನಿಮ್ಮ ಆಟ ಎಲ್ಲ ನಡೆಯತ್ತಾ? ಹಾಗೆ ಕೀರ್ತಿ ಕೂಡ ಅಂತ ಹೇಳ್ತಿದ್ದಾರೆ. ನೀನೊಬ್ಳು ಮನುಷ್ಯ, ಯಾವ ತಾಯಾರು ಈ ರೀತಿ ಇರ್ತಾರ? ನಿನ್ನಂಥ ತಾಯಿನೇ ನಾನು ಪ್ರಪಂಚದಲ್ಲಿ ನೋಡಿಲ್ಲ ಅಂತ ಕಾರುಣ್ಯರು ಕಾವೇರಿ ಬಗ್ಗೆ ಮಾತನಾಡ್ತಿದ್ದಾರೆ. ಆ ಕಡೆ ಗಾಬರಿ ಆಗಿದೆ ವೈಷ್ಣವ್, ಲಕ್ಷ್ಮಿ ಎಲ್ರಿಗೂ ಕೂಡ. ಹಾಗಾಗಿ ಇಲ್ಲಿ ಲಕ್ಷ್ಮಿ ಕೂಡ ಹೋಗ್ತಾ ಇದ್ಲು ದಾರಿ ಮಧ್ಯ. ಬಟ್ ಕಾರುಣ್ಯ ಆಂಟಿ ಯಾವಾಗ ಈ ರೀತಿ ಕಾಲ್ ಮಾಡ್ತಿದ್ದಾರೆ ಅಂತ ಕಾವೇರಿಯವರು ಕಾಲ್ ಮಾಡಿ ಹೇಳಿದ್ರು, ತಕ್ಷಣ ಲಕ್ಷ್ಮಿ ಕೂಡ ಕಾರನ್ನ ಹತ್ತಿ ಕುತ್ಕೊಂಡಿದ್ದೆ ಕಾರುಣ್ಯ ಮತ್ತೆಲ್ಲ ಕಾವೇರಿ ಜೊತೆ ಮಾತನಾಡೋಕೆ ಮುಂದಾಗಿರ್ತಾರೆ. ಹಾಗಿದ್ರೆ ಎಲ್ಲರೂ ಕೂಡ ಮನೆ ಕಡೆ ಹೊರಟು ಬರ್ತಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗುತ್ತೆ, ಏನಾಗಬಹುದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.